ಅಂದರೆ ಸರಾಯಿ ಕುಡಿಯೋದು, ಸಿಗರೇಟು, ಬೀಡಿ ಸೇರ್ತಕ್ಕಂಥ ದುಶ್ಚಟ, ಆಮೇಲೆ ತಂಬಾಕು ತಿಂತಕ್ಕಂಥ ದುಶ್ಚಟ, ಈ ಎಲ್ಲ ದುಶ್ಚಟಗಳಿಂದ ಸಂಪೂರ್ಣವಾಗಿ ಮುಕ್ತಗೊಳ್ಳಲು, ಬೇರೆಯವ್ರನ್ನ ಮುಕ್ತಗೊಳಿಸಲು ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಇದನ್ನು ನೀವು ಕಷಾಯ ಮಾಡ್ಕೊಂಡು ಕುಡಿಬೇಕು. ಈ ಕಷಾಯವನ್ನು ನೀವು ಸೇವನೆ ಮಾಡೋದ್ರಿಂದ ಕೇವಲ ಒಂದೇ ತಿಂಗಳಲ್ಲಿ ನೀವು ಇಂತಹ ದುಶ್ಚಟಗಳಿಂದ ಹೊರಗಡೆ ಬರ್ತೀರ. ಎಷ್ಟೇ ವರ್ಷದಿಂದ ನೀವು ಈ ಚಟವನ್ನು ಮಾಡ್ತಾಯಿದ್ರೂ ಕೂಡ ಈ ಕಷಾಯದ ಸೇವನೆಯಿಂದ ಒಂದು ವಾರದಲ್ಲಿ ನಿಮ್ಮ ಮನಸ್ಸು ಪರಿವರ್ತನೆ ಆಗ್ತಾ ಬರ್ತದೆ. ಇದು ನಿಮ್ಮ ಮನಸ್ಸಿನ ಮೇಲೆ ನೇರವಾಗಿ ಪ್ರಭಾವವನ್ನು ಬೀರುತ್ತೆ. ಮನಸ್ಸು ರಾಜಸಿಕ ಕೆಟ್ಟ ಆ ಒಂದು ಕ್ರೂರತೆಯ ಆ ಒಂದು ಚಟದ ಮನೋಭಾವನೆಯಿಂದ ಸಾತ್ವಿಕ ಹಾಗೂ ಆ ಒಂದು ಬಲಿಷ್ಠವಾಗಿರ್ತಕ್ಕಂಥ ಆ ಒಂದು ಮನೋಶಕ್ತಿಯನ್ನು ಪರಿವರ್ತನೆ ಮಾಡ್ಕೊಳ್ತಕ್ಕಂಥ ಒಂದು ಸ್ಥಿತಿಗೆ ಬರ್ತದೆ. ಈ ಒಂದು ಕಷಾಯವನ್ನು ಬಳಸಲಿಕ್ಕೆ ಯಾವ ಯಾವ ಪದಾರ್ಥಗಳನ್ನು ನಾವು ಹಾಕಬೇಕಾಗತ್ತೆ, ಈ ಕಷಾಯಕ್ಕೆ ಬಳಸ್ತಕ್ಕಂಥ ಪದಾರ್ಥಗಳು ಯಾವುವು ನೆನ್ಪಿಟ್ಕೊಳ್ಳಿ. ಮೊದಲನೇದು ಏಲಕ್ಕಿ, ಬೇಕಿದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ಎರಡನೇದು ಬಜೆಬೇರು, ಮೂರನೇದು ಒಣಶುಂಠಿ, ನಾಲ್ಕನೇದು ಜೀರಿಗೆ, ಇನ್ನು ಐದನೇದು ಓಂಕಾಳು. ಈ ಐದೂ ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಇವನ್ನು ಚೆನ್ನಾಗಿ ಪೌಡ್ರ್ ಮಾಡಿ. ಈ ಪೌಡರು ಹೇಗಿರಬೇಕು ಅಂದರೆ ತುಂಬ ಫೈನ್ ಪೌಡರ್ ಇರಬೇಕು. ಪೌಡ್ರ್ ಮಾಡಿದ ಮೇಲೆ ಒಂದು ಬಟ್ಟೆಗೆ ಹಾಕಿ, ಒಂದು ಬಾಣಲಿಗೆ ಅಥವಾ ಒಂದು ಪಾತ್ರೆಗೆ ಈ ಬಟ್ಟೆಯನ್ನು ಕಟ್ಟಿ ಆ ಬಟ್ಟೆಯಲ್ಲಿ ಅದನ್ನು ಪೌಡ್ರ್ ಹಾಕಿ ಹಿಂಗೆ ಸೋಸಿ, ಅದು ಫೈನ್ ಪೌಡ್ರ್ ಇಳೀತದೆ. ಆ ಪೌಡರನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ 1 ಲೀಟ್ರ್ ನೀರಿಗೆ ಹಾಕಿ ಕುದಿಸ್ಬೇಕು. 1 ಲೀಟ್ರ್ ನೀರಿಗೆ ಹಾಕಿ ಕುದಿಸಿ ಅದನ್ನು 100 mlಗೆ ಇಳಿಸಬೇಕು. ಅದು ಕುದ್ದು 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 200 ml ಆಗೋಷ್ಟು ಹೊತ್ತಿಗೆ ಅದರಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬೇಕು. ಅದು 200 ml 100 mlವರೆಗೆ ಬರೋವರೆಗೆ ಕುದಿಸಿ ಮತ್ತೆ ಅದನ್ನು ಏನು ಮಾಡಬೇಕು, ಶೋಧಿಸದೆ ಫಿಲ್ಟರ್ ಮಾಡದೆ ಹಾಗೆ ಕೊಡಬೇಕು. ಅದನ್ನು ಬೆಳಗ್ಗೆ ಒಂದು ಬಾರಿ, ಸಂಜೆ ಒಂದು ಬಾರಿ ಕೊಡೋದು. ಹೀಗೆ ನೀವು ಕೇವಲ ಒಂದು ತಿಂಗಳು ಕೊಟ್ಟರೆ ಮ್ಯಾಕ್ಸಿಮಮ್ 100ಕ್ಕೆ 90ರಷ್ಟು ಜನಗಳು ದುಶ್ಚಟವನ್ನು ಬಿಡ್ತಾರೆ. ಅವ್ರಿಗೇನು ಹೇಳಿ, ಮನೇಲೆಲ್ಲರೂ ಕಷಾಯ ಕುಡಿತಾ ಇದ್ದಾರೆ, ನೀವು ಕೂಡ ಇದನ್ನು ಕುಡಿಬೋದು, ಇದರಿಂದ ಏನೂ ದುಷ್ಪರಿಣಾಮ ಇಲ್ಲ. ಯಾಕಂದರೆ ಇದು ರಕ್ತ ಶುದ್ಧೀಕರಣ ಮಾಡುತ್ತೆ, ಮನಸ್ಸನ್ನು ಫ್ರೆಶ್ ಆಗಿಡುತ್ತೆ, ಮತ್ತು ಮನಸ್ಸಿನಲ್ಲಿರ್ತಕ್ಕಂಥ ಟೆನ್ಷನ್ಗಳು, ಭಾಳ ಜನ ಟೆನ್ಷನಿಗೆ ಕುಡಿತಾ ಇರ್ತಾರೆ, ಬಜೆ ಇರೋದ್ರಿಂದ ಮನಸ್ಸಿನ ಎಲ್ಲ ಆ ಒಂದು ಟೆನ್ಷನ್ಗಳನ್ನ ಕಡಿಮೆ ಮಾಡುತ್ತೆ. ಶುಂಠಿ ಇರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಯನ್ನು ಸರಿಪಡಿಸುತ್ತೆ. ಜೀರಿಗೆ ರಕ್ತ ಶುದ್ಧೀಕರಣ ಮಾಡುತ್ತೆ. ಓಂಕಾಳು ಶರೀರದಲ್ಲಿರ್ತಕ್ಕಂಥ ಎಲ್ಲ ಬ್ಲಾಕೇಜ್ಗಳನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಸರ್ಕ್ಯುಲೇಟರಿ ಸಿಸ್ಟಮನ್ನು ಸ್ಟ್ರಾಂಗ್ ಮಾಡುತ್ತೆ. ಏಲಕ್ಕಿ ಶರೀರದಲ್ಲಿ ಆ ಒಂದು ಎಲ್ಲ ಅಂಶಗಳನ್ನು ಕೂಡ, ಎಲ್ಲ ಸಪ್ತಧಾತುಗಳನ್ನು ಕೂಡ ಏನು ಮಾಡುತ್ತೆ, ತಿಳಿ ಮಾಡುತ್ತೆ, ಸ್ವಚ್ಛ ಮಾಡುತ್ತೆ. ಇವೆಲ್ಲವೂ ಕೂಡ ಸ್ವಚ್ಛ ಮಾಡ್ತಕ್ಕಂಥ ಶಕ್ತಿಯನ್ನು ಕೂಡ ಹೊಂದಿದ್ದಾವೆ. ಶರೀರದಲ್ಲಿ ಆ ಒಂದು ಸಾತ್ವಿಕ ಅಂಶವನ್ನು ವೃದ್ಧಿಗೊಳಿಸ್ತಕ್ಕಂಥ ಪಾಸಿಟಿವ್ ಸ್ಟಿಮ್ಯುಲೆಂಟ್ ಅಂತ ಕರಿತಾರೆ ಇವಕ್ಕೆಲ್ಲ. ನೆಗೆಟಿವ್ ಸ್ಟಿಮ್ಯುಲೆಂಟ್ ಬೇರೆ, ಪಾಸಿಟಿವ್ ಸ್ಟಿಮ್ಯುಲೆಂಟ್ ಬೇರೆ. ನೆಗೆಟಿವ್ ಸ್ಟಿಮ್ಯುಲೆಂಟಲ್ಲಿ ಏನು ಬರ್ತದೆ? ಈರುಳ್ಳಿ ಬರ್ತದೆ, ಬೆಳ್ಳುಳ್ಳಿ ಬರ್ತದೆ, ಹಸಿಮೆಣಸಿನ್ಕಾಯಿ ಬರ್ತದೆ. ಇದು ಸ್ಟಿಮ್ಯುಲೆಂಟ್, ಸ್ವಲ್ಪ ನೆಗೆಟಿವ್ ಸ್ಟಿಮ್ಯುಲೆಂಟ್. ಇದು ಕಂಪ್ಲೀಟಾಗಿ ಪಾಸಿಟಿವ್ ಸ್ಟಿಮ್ಯುಲೆಂಟ್. ಈಗ ನೆಗೆಟಿವ್ ಸ್ಟಿಮ್ಯುಲೆಂಟು ತಿಂದಾಗ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಬರ್ತಾ ಈ ರೀತಿ ದುಶ್ಚಟಗಳು ಹೆಚ್ಚಾಗ್ತವೆ. ಅದಕ್ಕೆ ಅವ್ರಿಗೆ ಇದನ್ನು ಕೊಡ್ತಾ ಹೋಗಬೇಕು. ಅದರಿಂದ ಏನಾಗುತ್ತೆ, ನೀವು ಈರುಳ್ಳಿ ಬೆಳ್ಳುಳ್ಳಿ ಬಿಡಿ ಅಂತ ಮಾತ್ರ ಹೇಳಕ್ಕೆ ಹೋಗಬೇಡಿ ಅವ್ರಿಗೆ. ಯಾಕಂದರೆ ಅದನ್ನು ಬಿಡು ಇದನ್ನು ಬಿಡು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಅವರಿಗೆ ಮಾನಸಿಕ ಒತ್ತಡ ಜಾಸ್ತಿಯಾಗಿ ಅವ್ರು ಏನು ಬಿಡಲಿಕ್ಕಾಗಲ್ಲ. ಅದಕ್ಕೆ ಅದರ ಪಾದಿಗೆ ಅದಿರಲಿ, ಒಂದು ಸಣ್ಣ ಗೆರೆಯ ಪಕ್ಕ ಒಂದು ದೊಡ್ಡ ಗೆರೆಯನ್ನು ಎಳಿತಕ್ಕಂಥ ಪ್ರಯತ್ನವನ್ನು ನೀವು ಮಾಡಿ. ಅದು ಏನೇ ದುಶ್ಚಟ ಇರಲಿ, ಅದು ಒಂದು ಸಣ್ಣ ಗೆರೆ ಅಂತ ತಿಳ್ಕೊಳ್ಳಿ. ನಿಮ್ಮ ಪ್ರಯತ್ನ ದೊಡ್ಡ ಗೆರೆಯಾಗಿರಲಿ. ಅದನ್ನು ಮಾಡ್ತಾ ಹೋದರೆ 100% ಯಾವುದೇ ದುಶ್ಚಟ ಇದ್ದರೂ ಬಿಟ್ಟೇ ಬಿಡ್ತಾರೆ. ಇದನ್ನು ನೀವು 2-3 ತಿಂಗಳು ಬಳಸಬೇಕು. ಕೆಲವು ಜನ ಭಾಳ ಅದಕ್ಕೆ ಅಡಿಕ್ಟ್ ಆದವರು, ತುಂಬ ಜನರಲ್ಲಿ ಕಡಿಮೆ ಅಂದರೆ ಒಂದು 100ಕ್ಕೆ 90 ಜನ ಬಿಡ್ತಾರೆ, ಇನ್ನು 10 ಜನ ತುಂಬ ಅಡಿಕ್ಷನ್ ಇರ್ತಕ್ಕಂಥವ್ರಿಗೆ ನೀವು ಅವ್ರಿಗೇನು ಮಾಡಬೇಕು ಅಂದರೆ ನಶಾಮುಕ್ತಿ ಚೂರ್ಣ ಅಂತ ನಾವು ಮಾಡ್ತೇವೆ, ಅದನ್ನು ಕೊಡಬೇಕು. ಎಂಥದೇ ಕುಡುಕ ಇದ್ದರೂ ಕೂಡ ಒಂದು ತಿಂಗಳಲ್ಲಿ ಮೆಡಿಸನ್ ಕೊಟ್ಟರೆ ಸ್ಟಾಪ್ ಆಗುತ್ತೆ. ಇನ್ನೊಂದೇನೆಂದರೆ ಕುಡುಕರಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಈ ಔಷಧಿ ಕೊಡಬಹುದು. ಇದನ್ನು ಅಡುಗೆಯಲ್ಲಿ ಹಾಕ್ಬೋದು. ಅವ್ರಿಗೆ ಕೊಡ್ತಕ್ಕಂಥ ಊಟ ಇರ್ತದಲ್ಲ, ಅದೇ ಊಟದಲ್ಲಿ ಸಾಂಬಾರಿನಲ್ಲಿ ಅಥವಾ ಪಲ್ಯದಲ್ಲಿ ಅಥವಾ ಪಲಾವ್ನಲ್ಲಿ ಹಾಕಿ ಕೊಡಬೇಕು. ಮೊದಲು ಸ್ವಲ್ಪ ಊಟ ಕೊಡಬೇಕು ಅವ್ರಿಗೆ, ಮತ್ತೊಂದು ಸರಿ ನೀಡಿಸ್ಕೊಳ್ಬೇಕು ಅವರು, ಮತ್ತೊಂದು ಸರಿ ಬೇಕು ಅಂತ ಹೇಳ್ಬೇಕಂದ್ರೆ ಹಾಕಿರೋದೆಲ್ಲ ಔಷಧಿನ ಅವ್ರಿಗೆ ಹೊಟ್ಟೆಗೆ ಹೋಗ್ದಂಗೆ ಆಗ್ತದೆ. ಹೀಗೆ ಈ ಒಂದು ಔಷಧಿಯನ್ನು ಒಂದು ದಿನಕ್ಕೆ ಒಂದು ಬಾರಿ ಯಾವಾಗಾದರೂ ಹಾಕ್ಬೋದು. ಅದನ್ನು ಹಾಕಿದರೆ 100% ಅವರು ಬಿಡ್ತಾರೆ. ಆದ್ಮೇಲೆ ಮೊದಲು ಮನೆ ಮದ್ದು, ಆಮೇಲೆ ಅದಕ್ಕೆ ಬಿಡಲಿಲ್ಲ ಅಂದ ಪಕ್ಷದಲ್ಲಿ ಮಾತ್ರ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಜೊತೆಗೆ ಗುಣವಾಗದ ಎಲ್ಲ ಕಾಯಿಲೆಗಳಿಗೂ ಕೂಡ ನಮ್ಮ ಆಶ್ರಮದಲ್ಲಿ ಚಿಕಿತ್ಸೆ ಇದೆ, ಅದಕ್ಕೆ ಪರಿಹಾರ ಇದೆ. ಅವಶ್ಯಕತೆ ಇದ್ದವರು ಸಂಪರ್ಕ ಮಾಡ್ಬೋದು. ಯಾವುದೇ ಕಾಯಿಲೆ ಇರಲಿ, BP, sugar, cholesterol, ಕ್ಯಾನ್ಸರ್ನಂತ ಹಿಡಿದು ಎಲ್ಲ ಸಮಸ್ಯೆಗಳು ಕೂಡ ಅವು ಗುಣ ಆಗ್ತವೆ. ಆದರೆ ನಾವು ಹೇಳಿರುವ ಪಥ್ಯ ಸರಿಯಾಗಿ ಮಾಡೋಂಗಿದ್ರೆ ಮಾತ್ರ ಬನ್ನಿ.
ಮತ್ತು PUC ಆಗಿ ಡಿಗ್ರಿ ಓದಬೇಕಂತಕ್ಕಂಥ ವಿದ್ಯಾರ್ಥಿಗಳು ದುಡ್ಡಿನ ಒಂದು ಸಮಸ್ಯೆಯಿಂದ ಡಿಗ್ರಿ ಡಿಸ್ಕಂಟಿನ್ಯೂ ಆದರೆ ನಮ್ಮ ಆಶ್ರಮದಲ್ಲಿ ಡಿಗ್ರಿ ಕಾಲೇಜಿದೆ, ಫ್ರೀಯಾಗಿ ನಿಮಗೆ 3 ವರ್ಷ ಡಿಗ್ರಿಯನ್ನು ಓದಿಸ್ತೇವೆ. ತಾವು ಕೂಡ ನಮ್ಮನ್ನು ಸಂಪರ್ಕ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.